ಸಾಧ್ಯ ಉಂಟೆ? ನನ್ನ ಮಗಳು ಹೇಗಿರಬೇಕು ಅಂತ ನಾನು ಬಯಸಿದ್ನೋ, ನನ್ನ ಮಗಳನ್ನು ಹೇಗೆ ಬೆಳೆಸಬೇಕು ಅಂತ ನಾನು ಯೋಚಿಸಿದ್ನೋ, ಬೆಳೆದು ನಿಂತ ನನ್ನ ಮಗಳು ನನ್ನ ಕಣ್ಣೆದುರಿನಲ್ಲಿ ಹೇಗಿರಬೇಕು ಅಂತ ನಾನು ಬಯಸಿದ್ನೋ, ಆ ನನ್ನ ಮಗಳು, ಆ ನನ್ನ ಮಗಳು, ಆ ನನ್ನ ಮಗಳು ನಿನ್ನಲ್ಲಿದ್ದಾಳಮ್ಮ, ಅನುಮಾನವೇ. ಅನಿಮಿತ್ತವಾಗಿ ನಿನ್ನನ್ನು ದ್ವೇಷಿಸಿಬಿಟ್ಟೆ. ನನ್ನ ಮಗಳದೊಬ್ಬಳಿಗೆ ಪ್ರತಿಸ್ಪರ್ಧಿ ಸಿದ್ಧಳಾಗ್ತಾ ಇದ್ದೇನೆ ನೀನೆನ್ನುವ ಕಾರಣಕ್ಕಾಗಿ. ಆದ್ರೆ ಅದಲ್ಲ ಮಗಳೇ, ಈ ನಾಡನ್ನ ಗೆಲ್ಲಿಸುವುದಕ್ಕಾಗಿ ಬಂದವಳೇ ನೀನು ಹೊರತು ನೀನ್ ಗೆಲ್ಲುವುದಕ್ಕಾಗಿ ಅಲ್ಲ ಅಂತ ನನಗೀಗ ಸ್ಪಷ್ಟವಾಯಿತು. ಇಲ್ಲದೆ ಇರುವುದನ್ನ ನೆನಪಿಸಿ ನೆನಪಿಸಿ ಕೊರಗುವುದಕ್ಕಿಂತ ಇದ್ದುದರಲ್ಲಿ ಸಂತೋಷ ಪಡಬೇಕು, ಸಾರ್ಥಕತೆಯನ್ನು ಕಂಡುಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ನಿನ್ನದಾಗಿರುವ ಸೇವೆಯನ್ನು ಕೊಡುವುದಕ್ಕೆ ಈ ನಾಡಿಗೆ ಬಂದೆ ನೀನು. ಅರಸನ ಸೋಲಿನಲ್ಲಿ ಅಟ್ಟಹಾಸಗೈಯುವವ ಆ ನಾಡಿನಲ್ಲಿ ಅಸ್ತಿತ್ವವನ್ನು ಕಳ್ಕೊಳ್ತಾನೆ. ಆದ್ರೆ ನೀನ್ ಹಾಗಲ್ಲ, ಅರಸನನ್ನ ಗೆಲ್ಲಿಸಿ ಆ ಗೆಲುವಲ್ಲಿ ನಿನ್ನ ಅಸ್ತಿತ್ವವನ್ನು ತೋರಿಸ್ತಾ ಇದ್ದೀಯ. ಮಗಳೇ, ಏನು ಒಮ್ಮೆ ನನ್ನ ಮಗಳೇ ಅಂತ ಬಿಗಿದಪ್ತೀಯ ಅಂತ ಕೇಳಿಬಿಟ್ಟೆಲ್ಲ, ನಿನ್ನಂತ ಮಗಳಿಗೆ ತಾಯಿಯಾಗುವ ಭಾಗ್ಯ ನನಗೆ ಬರ್ತದೆ ಅಂತ ಆದ್ರೆ ನಾನು ಬಿಡ್ತೇನೆ ಅಂತ ಭಾವಿಸಿದ್ಯಾ? ಇದೋ ನನ್ನ ತೊಡೆಯ ಮೇಲೆ ತಲೆಯಿಟ್ಟು ಮಲಗುವುದು ನಿನಗೆ ಸ್ವರ್ಗ ಅಂತಾದ್ರೆ ನನ್ನ ಮಡಿಲು ನಿನಗೆ ಸ್ವರ್ಗವೇ ಮಗಳೇ, ನನ್ನ ಮಡಿಲೇ ನಿನಗೆ ಮನೆ.
ಕಮರಿದ ಮರದಲ್ಲಿ ಹಸಿರೆಲೆ ಚಿಗುರಿ ಮೈಮನ ಹಸಿರಾಯ್ತು. ಇರುಳನು ಮೀರಿ ಬೆಳಗನು ತೋರಿ ಮೆರೆವನು ರವಿ ಹೊಂಗಿರಣ. ಅಲ್ಲಿನ ತೀರ ಇಲ್ಲಿನ ತೀರ ಬಲ್ಲುದೆ ನೀರಿನ ಸಾರ, ನಿಲ್ಲದ ಓಟ ಬಾಳಿನ ಪಾಠ ಇಲ್ಲಿದೆ ಪರ್ಣ ಕುಟೀರ, ಇಲ್ಲಿದೆ ಪರ್ಣ ಕುಟೀರ, ಇಲ್ಲಿದೆ ಪರ್ಣ ಕುಟೀರ.